ನಮಸ್ತೆ. ಆಧ್ಯಾತ್ಮಿಕ ಪರಿವರ್ತನೆ. ಬಹಳಷ್ಟು ದೇವಸ್ಥಾನಗಳ ಮೇಲೆ ಸಿಡಿಲು ಬೀಳುವುದು, ಎಷ್ಟೋ ಟೆಂಪಲ್ಸ್ ಮೇಲೆ ಸಿಡಿಲು ಬಿದ್ದಿದೆ, ಬೀಳುತ್ತದೆ. ಈಗ ಈ kalagnana ಪ್ರಕಾರವಾಗಿಯೂ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಸಿಡಿಲು ಬೀಳಬೇಕು, ಇದು ಬಿದ್ದಿದೆ. ದೇವಸ್ಥಾನ ಯಾವತ್ತು ಸಿಡಿಲು ಬೀಳುತ್ತೋ ಆವತ್ತು ಅಲ್ಲಿ ದೇವಸ್ಥಾನದಲ್ಲಿ ಪವರ್ಸ್ ಇರೋದಿಲ್ಲ. ಅದು kalagnanada ಪ್ರಕಾರ ಇಲ್ಲ. ಅಲ್ಲಿ 1990ನೇ ಇಸ್ವಿಯಲ್ಲಿ ಕಲ್ಲು ಬಿದ್ದ ಮೇಲೆ ದೇವರಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ ಜಗನ್ನಾಥರು. ಅವರು ಕಲ್ಕಿ ಅವತಾರ ರೂಪ, ಮಾನವ ರೂಪವನ್ನು ತಾಳಿದ್ದಾರೆ. ಅಲ್ಲಿಂದ ಅನ್ಯಾಯಗಳು, ಅಕ್ರಮಗಳು ಆ ದೇವಸ್ಥಾನಗಳು ನಡೀತವೆ, ನಡೀತಾ ಇದೆ. ಈಗ ಆ ದೇವಸ್ಥಾನಗಳು ಕಲ್ಲು ಸಿಡಿಲು ಬಿದ್ದಿದೆ. ಅದು ನಿನ್ನ ನೆಕ್ಸ್ಟ್ ಇದರಲ್ಲಿ ಹೇಳ್ತೀವಿ, ಓದ್ತೀನಿ, ಅದರಲ್ಲಿ ಸಿಕ್ಕುತ್ತೆ ನಿಮ್ಗೆ. ಅದರಲ್ಲಿ ಅಲ್ಲಲ್ಲಿ ಸಿಡಿಲಿನಿಂದ ದೇವಸ್ಥಾನ ಧ್ವಜಗಳು ಭಸ್ಮವಾಗುವು, ಇದು ಆಗಿದ್ದಾವೆ. ಆಯಿತಾ? ಕಲ್ಲಿಗೆ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಬೆಂಕಿ ಹತ್ಕೊಂಡಿದೆ ಆ ಬಾವುಟಕ್ಕೆ. ಕೆಲವೊಂದು ಮಂದಿರಗಳಲ್ಲಿ ಕಳ್ಳತನ ಮತ್ತು ಆತಂಕಕಾರಿ ದರೋಡೆಗಳು ನಡೆಯುವು ಮತ್ತು ದೇವಸ್ಥಾನದಿಂದ ಮೂರ್ತಿಗಳು ಕಳ್ಳತನವಾಗುವು. ಎಷ್ಟೋ ನಡೀತಾ ಇದೆ. ಈಗ ಎಲ್ಲ ಸ್ಮಗಲ್ ಮಾಡ್ತಾರಲ್ಲಪ್ಪ, ದೇವಸ್ಥಾನದಲ್ಲಿ ಕಂಚು ವಿಗ್ರಹಗಳನ್ನು ಎತ್ಕೊಂಡು ಹೋಗ್ಬಿಟ್ಟು ಅದನ್ನೇ ವಿಷಯವನ್ನು ಇವರು ಪ್ರಸ್ತಾವನೆ ಮಾಡಿದ್ದಾರೆ. ದೇವಸ್ಥಾನಗಳಲ್ಲಿ ಜನರು ದುಷ್ಕರ್ಮಗಳನ್ನು ಮಾಡುವವರು, ಅನ್ಯಾಯ ಜಾಸ್ತಿ ಮಾಡ್ತಾರೆ. ಅಲ್ಲಿ ಪಾಲಿಟಿಕ್ಸು, ದುಡ್ಡುಗೋಸ್ಕರ ಏನೇನೋ ಅನ್ಯಾಯ ಮಾಡ್ತಿದ್ದಾರೆ, ದೇವಸ್ಥಾನವನ್ನು ಮಾಡ್ತಿದ್ದಾರೆ. ಮಾಂಸಾಹಾರ ಮತ್ತು ಮದ್ಯ ಸೇವನೆ ಮಾಡಿ ಪೂಜಾರಿಗಳು ಮಂದಿರದಲ್ಲಿ ಪೂಜೆ ಮಾಡುವವರು. ನೋಡಿ, ಇದೆಲ್ಲ ಬರೆದಿದ್ದಾರೆ, ಈ ಥರ ಎಲ್ಲ ಮಾಡ್ತಾರಂತೆ. ಅದು ನಮಗೆ ಗೊತ್ತಿಲ್ಲ, ಮಾಡಿರೋ ಗೊತ್ತಿಲ್ಲ, ಬಟ್ ನಿಮ್ಗೇನು ಗೊತ್ತಿದ್ದರೆ ಹೇಳಿ, ಪರವಾಗಿಲ್ಲ. ಜನರು ಕೂಡ ಮಾಂಸಾಹಾರ ಮತ್ತು ಮದ್ಯಪಾನ ಮಾಡಿ ಮಂದಿರಗಳಲ್ಲಿ ಪ್ರವೇಶ ಮಾಡುವವರು. ಬೇರೆ ಬೇರೆ ಮಂದಿರಗಳಲ್ಲಿ ಮತ್ತು ಆಧ್ಯಾತ್ಮಿಕ ಸ್ಥಾನಗಳಲ್ಲಿ ಆಧ್ಯಾತ್ಮಿಕ ವಾತಾವರಣ ಇರುವುದಿಲ್ಲ. ನೋಡಿ, ಆಧ್ಯಾತ್ಮಿಕ ಮಂದಿರಗಳಲ್ಲಿ ಆಧ್ಯಾತ್ಮ ಇರೋದಿಲ್ಲ. ಸುಮ್ಮನೆ ಆಧ್ಯಾತ್ಮಿಕ ಮಂದಿರ ಅಂತಾರೆ, ಅಲ್ಲಿ ಆಧ್ಯಾತ್ಮಿಕ ಇರೋದಿಲ್ಲ. ಆ ಥರ ಪರಿವರ್ತನೆ ಎಷ್ಟೋ ಇದರಲ್ಲಿ ನಡೀತಾ ಇದೆ. ದೇವ ದೇವತೆಗಳು ಇದ್ದರೂ ಕೂಡ ಮಂದಿರಗಳು ರಕ್ಷಣೆ ಆಗುವುದಿಲ್ಲ. ದೇವರ ಅದು ರಕ್ಷಣೆ ಇರೋದಿಲ್ಲ. ದೇವರೇ ಅದನ್ನ ಕಾಪಾಡೋಕ್ಕಾಗ್ತದೆ. ಅವ್ರಿಗೆ ಕಳ್ತನ ಮಾಡ್ಕೊಂಡು ಹೋಗ್ತೇನೆ ಅಂತ ಸುಮ್ಮನೆ ಇರ್ತಾರೆ ದೇವ್ರುಗಳು. ಆ ಥರ ಪರಿಸ್ಥಿತಿ ಬಂದುಬಿಟ್ಟಿದೆ ಈಗ. ಅಂದರೆ ಯಾಕೆಂದರೆ ದೇವರುಗಳು ಪವರ್ಸ್ ಇಲ್ಲ. ಈಗ ನಕ್ಷತ್ರ ಬರೋ ತನಕ ಪವರ್ಸ್ ಬರಲ್ಲ. ನಕ್ಷತ್ರ ಬಂದ ಮೇಲೆ ಹೈ ಪವರ್ ಬರುತ್ತೆ ದೇವರುಗಳಿಗೆ. ಪ್ರತಿಯೊಂದು ಚಿಕ್ಕ ದೇವರುಗಳು ಮಾತಾಡ್ತಾರೆ ನಮ್ಮ ಹತ್ರ. ಆ ಥರ ಪರಿಸ್ಥಿತಿ ಆವಾಗ ಉದ್ಭವ ಆಗುತ್ತೆ. ಆವಾಗ ಪ್ರತಿಯೊಂದರಲ್ಲೂ ದೇವರು ಇರ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲಿ ಪವರ್ ಜಾಸ್ತಿ ಇರುತ್ತೆ, ನಮಗೆ ಭಯ ಭಕ್ತಿ ಬರುತ್ತೆ. ಅವಾಗ ಕಂಡ ಕಂಡಲ್ಲಿ ದೇವ ದೇವತೆಗಳು ಪೂಜೆಗಳನ್ನು ಮಾಡಲಾರರು, ಎಲ್ಲಿ ಮಾಡೋಂಗಿಲ್ಲ, ಯಾಕೆ ಸಿಕ್ಕರೆ ಹೋಗೋ ಅಂತ ಹೇಳ್ತಾರೆ. ಈ ಎಲ್ಲ ಪಾಪಕರ್ಮಗಳಿಂದ ದೇವ ದೇವತೆಗಳು ದೇವಸ್ಥಾನಗಳಿಂದ ಸ್ಥಾನವನ್ನು ತ್ಯಜಿಸಿದ್ದಾರೆ. ನೋಡಿ, ಈಗ ನಾನು ಮಾತಾಡಿದೆ ಅದೇ ಬಂದಿದ್ದೆ ಇಲ್ಲಿ. ಅಂದರೆ ದೇವಸ್ಥಾನ ಬಿಟ್ಟವರು ದೂರ ಇದ್ಬಿಟ್ಟವ್ರು, ಮಾಡ್ಕೊಂಡು ಹೋಗ್ರಪ್ಪ ನೀವು, ಮನುಷ್ಯರ ಸವಾಸ ಬೇಡ ಅಂತ ಹೇಳ್ಬಿಟ್ಟು ದೇವರು ಓಡಾಗ್ಬಿಟ್ಟವ್ರು ಹಂಗೆ. ಗುರು ಶಿಷ್ಯ ಮತ್ತು ಸಾಧು ಸಂತರ ರೂಪುರೇಖೆಗಳು ಹೆಂಗಿರ್ತಾನೆ ಹೇಳಿದಾರೆ ನೋಡಿ ಅಲ್ಲಿ. ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಗೋಸ್ಕರ ಜನರು ಗುಂಪು ಪರಂಪರೆಯಾಗಿ ಪ್ರಾರಂಭ ಮಾಡುವರು. ಆಯಿತಾ? ಗುರು ಜನರಿಗೆ ಶಾಸ್ತ್ರ ಪುರಾಣ ಜ್ಞಾನ ಇರುವುದಿಲ್ಲ. ತಂತ್ರ ಸಾಧನೆ ಮಾಡಿ ಕೆಲವೊಂದು ಜನ ತಮ್ಮಷ್ಟಕ್ಕೆ ತಾವು ಗುರು ಎಂದೆನಿಸಿಕೊಳ್ಳುತ್ತಾರೆ. ಇದು ನಿಮಗೆ ಗೊತ್ತಾಗ್ತಿದೆ ಎಲ್ಲನೂ.
ಯಾರ್ಯಾರು ಹೆಂಗೆ ಸುಮ್ಮನೆ ಕಾವಿ ಬಟ್ಟೆ ಹರಿಸ್ಕೊಂಡು ನಾನು ಗುರು ನಾನು ಗುರು ಅಂತ ಹೇಳ್ತಿರೋದು ನಾನು ಲಾಸ್ಟ್ ಟೈಮ್ ಹೇಳಿದ್ವಲ್ಲ ಎಪಿಸೋಡಲ್ಲಿ, ಅದೇ ಥರ ಈಗ ಅದರಲ್ಲೂ ಬಂದಿದೆ. ಅದರಲ್ಲಿ ಆ ಜನರು ಭೂತ ಪ್ರೇತ ಪಿಶಾಚಗಳ ಬಗ್ಗೆ ನಿರಾಕರಣೆ ಮಾಡುವವರಾಗಿರ್ತಾರೆ. ಆ ಜನರು ಸಮಾಜದಲ್ಲಿ ದೊಡ್ಡ ಗುರುಗಳೆಂದು ಎನಿಸಿಕೊಳ್ಳುತ್ತಾರೆ. ಅವ್ರಿಗೆ ಜಾಸ್ತಿ ಇಂಪ್ಲುಯೆನ್ಸ್, ಆ ಥರ ಕೆಲಸ ಮಾಡೋ ಗುರುಗಳಿಗೆ ಜಾಸ್ತಿ ಇಂಪ್ಲುಯೆನ್ಸ್ ಇರುತ್ತೆ, ಅವ್ರಿಗೆ ಮರ್ಯಾದೆ ಏನು ರಾಜಭೋಗ ಇರುತ್ತೆ. ಗುರು ಪರಂಪರೆಯಲ್ಲಿ ಮಾಂಸಾಹಾರ ಮತ್ತು ಮದ್ಯಪಾನಕ್ಕೆ ಪ್ರಶಸ್ತಿ ಕೊಡಲಾಗುವುದು. ಮೇಲುಜಾತಿಯವರೆಂದು ಅನಿಸಿಕೊಳ್ಳುವ ಜನರು ಕೈಯಲ್ಲಿ ಜಾಲಿ ಕಟ್ಟಿಗೆ ತೆಗೆದುಕೊಂಡು ಮೀನು ಹಿಡಿಯುವವರು ಮತ್ತು ಕುಟಕರ ಕೆಲಸ ಅಂದರೆ ಕಸಾಯ ಕೆಲಸ ಮಾಡೋರು ಅಂತ ಇಲ್ಲಿ ಬ್ರ್ಯಾಕೆಟ್ನವ್ರು ಹಾಕೋರಲ್ಲಿ. ಬ್ರಹ್ಮಚರ್ಯ ಆಚರಣೆ ಮಾಡುವ ಜನರು ಬ್ರಹ್ಮಚರ್ಯದ ಪಾಲನೆ ಮಾಡಲಾರರು. ಬ್ರಹ್ಮಚರ್ಯ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಆಗಲ್ಲ ಮಾಡೋಕ್ಕದನ್ನ, ಅದು ತಪ್ಪೋಗುತ್ತೆ ದಾರಿ. ತಂದೆ ತಾಯಿಯಂದಿರು ಇಟ್ಟಂತಹ ಹೆಸರನ್ನು ಬದಲಾಯಿಸಿ ಅದರ ಮುಂದೆ ಸಂತ, ಸ್ವಾಮೀಜಿ, ದಾಸ, ಮಹಾರಾಜ ಇತ್ಯಾದಿ ಉಪನಾಮಗಳನ್ನು ಜೋಡಿಸಿ ತಮ್ಮಷ್ಟಕ್ಕೆ ತಾವು ಠಾಕೂರ, ಮಹಾಪುರುಷ ಅಂತ ಕರೆಸಿಕೊಳ್ಳುತ್ತಾರೆ. ಹೇಳ್ತಾರಲ್ಲಪ್ಪ, ಯಾವುದೋ ಹೆಸರಿಕ್ಕೋದು, ಅದು ಮುಂದೆ ಸ್ವಾಮಿ ಅಂತ ಹಾಕೋದು, ನಾನು ಗುರು ಅಂತ ಹೇಳೋದು, ಅವೆಲ್ಲ ಮುಂದಕ್ಕೆ ನಡೆಯುತ್ತೆ ನಾನು ಬರೋಕ್ಕೆ ಮುಂಚೆ ಅಂತ kalagnana ಬರೆದಿರೋದನ್ನ. ಕೇಸರಿ ಮತ್ತು ಕಾವಿ ವಸ್ತ್ರಗಳನ್ನು ಧರಿಸಿಕೊಂಡು ತಮ್ಮಷ್ಟಕ್ಕೆ ತಾವೇ ಗುರುವೆನಿಸ್ಕೊಳ್ಳೋರು. ನೋಡಿ, ಇದು ಹೇಳಿದರ ಪಾಯಿಂಟು ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ. ಅರಣ್ಯವನ್ನು ನಾಶನ ಮಾಡಿ ಹಾವಿನ ಹುತ್ತಕ್ಕೆ ಪೂಜೆ ಮಾಡಿ ಅದನ್ನು ದೇವರು ಕನಸಿನಲ್ಲಿ ಆದೇಶ ಕೊಟ್ಟಿದ್ದಾನೆ ಅಂತ ಸುಳ್ಳು ಹೇಳಿ ಮಹಿಮೆಯ ಪ್ರಚಾರ ಮಾಡುವವರು. ಎಷ್ಟು ನೀಟಾಗಿ ಬರೆದವರು ನೋಡಿದ್ನ. ಗುರು ಎನಿಸಿಕೊಳ್ಳುವವರು ಜನರ ಶಿಷ್ಯರೊಂದಿಗೆ ಜೊತೆ ಮದುವೆ ಮಾಡಿಕೊಂಡು ಅವರಿಗೆ ನಗ್ನ ಅಷ್ಟಪಟ್ಟದ ರಾಣಿ ಅಂತ ಕರೆಯುವವರು. ಗುರು ಜನರ ತಮ್ಮಷ್ಟಕ್ಕೆ ತಾವು ದೇವರ ಅವತಾರವೆಂದು ಹೇಳಿ ಸ್ವತಃ ಘೋಷಣೆ ಮಾಡಿಕೊಳ್ಳುವವರು. ನಕಲಿ ಶಂಖಚಕ್ರ ತೋರಿಸಿ ತಮ್ಮಷ್ಟಕ್ಕೆ ತಾವೇ ಭಗವಾನ್ ಕಲ್ಕಿ ಅವತಾರ ಅಂತ ಹೇಳಿಕೊಂಡು ಜನರನ್ನು ಲೂಟಿ ಮಾಡುವವರು. ಇದು ಮುಂದಕ್ಕೆ ಬರ್ತಾರೆ, ಇದನ್ನು ಬಂದಿಲ್ಲ, ಇದು ಬರ್ತಾರೆ ಇದು ಮುಂದಕ್ಕೆ. ಗುರು ಅನಿಸಿಕೊಳ್ಳುವವರು ಆಸೆ ತೋರಿಸಿ ಶಿಷ್ಯ ಪತ್ನಿಯನ್ನು ಹರಣ ಮಾಡುವುದು. ತಮ್ಮಷ್ಟಕ್ಕೆ ತಾವು ಗೋಪಾಲ ಅಂತ ಮತ್ತು ಶಿಷ್ಯರ ಗೋಪಿ ಅಂತ ಕರೆದು ತಮ್ಮ ಕಾಮನ ವಾಸನ ಅಂತ ಕಾರ್ಯಗಳಿಗೆ ದುರ್ನೀತಿಯಿಂದ ಚಟಗಳನ್ನು ಈಡೇರಿಸಿಕೊಳ್ಳುವವರು. ಗುರು ಎನಿಸಿಕೊಂಡವರು ತಮ್ಮಷ್ಟಕ್ಕೆ ತಾವೇ ಭಗವಾನ್ ನಾರಾಯಣ ಅಂತ ಹೇಳಿಕೊಂಡು ಶಿಷ್ಯರೊಂದಿಗೆ ಮುಕ್ತಿಯ ಆಸೆ ತೋರಿಸಿ ಪಾದಸೇವೆ ಮಾಡಿಸಿಕೊಳ್ಳುವವರು. ತಮ್ಮ ತಲೆಯ ಮೇಲೆ ಜುಟ ಕಟ್ಟಿಕೊಂಡು ತಾವು ಸಂತ ಅಂತ ಕರೆಸಿಕೊಳ್ಳುವವರು ಮತ್ತು ಜನರನ್ನು ಮೋಸ ಮಾಡುವವರು. ಈಗ ಜನದಲ್ಲಿ ತುಂಬ ಜನ ಇದ್ದಾರೆ ಇವರು, ಇಂಥ ಗುರುಗಳು ತುಂಬ ಬಂದಿದ್ದಾರೆ. ಈಗ ಎಲ್ಲ ಹುಷಾರಾಗಿದ್ಬಿಡಿ ಪೂರ್ತಿಯಾಗಿ. ಅನಿರೀಕ್ಷಿತ ಮತ್ತು ಮೈಗಳ್ಳು ಜನರು ತಮ್ಮಷ್ಟಕ್ಕೆ ತಾವೇ ಭಗವಾನ್ ಅವತಾರ ದಾಸರೆಂದು ಹೇಳಿಕೊಳ್ಳುವವರು ಮತ್ತು ಕೊರಳಲ್ಲಿ ಜನಿವಾರ ಹಾಕಿಕೊಂಡು ಜನರಿಗೆ ಮೋಸ ಮಾಡುವವರು. ಇವರೆಲ್ಲ ಈಗ ಬಂದಿದ್ದಾರೆಲ್ಲ, ಬರ್ತಾ ಇರ್ತಾ ಅಂತ ಹೇಳ್ತಾರೆ, ಬರ್ತಾರೆ ಕೂಡ, ಬಂದಿದ್ದಾರೆ ಕೂಡ ಸ್ವಲ್ಪ ಜನ ಇದ್ದಾರೆ. ಗುರು ಜನರು ಶ್ರೀಮಂತ ಶಿಷ್ಯರನ್ನು ಹುಡುಕಿ ಹುಡುಕಿ ಒಂದುಗೂಡಿಸುವವರು. ಶಿಷ್ಯಂದರು ಆಸ್ತಿಯಿಂದ ಗುರು ಮೆನಿಸಿಕೊಂಡವರ ಜನರ ಶಿಷ್ಯ ಸಂಪತ್ತಿನಿಂದ ಸುಖ ಭೋಗ ನಡೆಯುವವರು. ಇದೆಲ್ಲ ನಡೀತಾ ಇದೆ ಈಗ.
ಶಿಷ್ಯಂದಿರಿಂದ ದುಡ್ಡು, ಸಂಪತ್ತು, ಚಿನ್ನ, ಬೆಳ್ಳಿ ಇನ್ನೂ ಅನೇಕ ವೈಡೂರ್ಯಗಳನ್ನು ದಕ್ಷಿಣೆಯಾಗಿ ತೆಗೆದುಕೊಂಡು ವೈಕುಂಠದಲ್ಲಿ ಸ್ಥಾನ ಕೊಡುವುದಾಗಿ ಸುಳ್ಳು ಹೇಳುವವರು. ಸುಂದರ ಸ್ತ್ರೀಯರನ್ನು ಬೇರೆ ಬೇರೆ ಆಸೆ ತೋರಿಸಿ ಶಿಷ್ಯರನ್ನಾಗಿ ಮಾಡಿಕೊಂಡು ತಮ್ಮ ಕಾಮನ ವಾಸನ ದುರ್ನೀತಿ ಚಟಗಳನ್ನು ಈಡೇರಿಸಿಕೊಳ್ಳುವವರು. ಈ ರೀತಿಯಾಗಿ ಭಗವಂತ ಬರೋಕ್ಕೆ ಮುಂಚೆ ಇಷ್ಟೊಂದು ಲಕ್ಷಣ ಭೂಮಿಯ ಮೇಲೆ ಪರಿವರ್ತನೆ ಇರ್ತತೆ. ಜನಗಳಿಗೆ ಏನಕ್ಕೆ ಇದನ್ನು ಹೇಳಿದ್ದೀನಿ ಅಂದರೆ, ಇವೆಲ್ಲ ಓದಿದಾಗ ನಿಮ್ಗೆ ಅರ್ಥವಾಗುತ್ತೋ, ಇವೆಲ್ಲ ಸಿಚುಯೇಷನ್ ಬಂದಿದೆ, ಬರ್ತಾರೆ ಕಲ್ಕಿ ಭಗವಾನ್ ಅಂತ ನಿಮಗೂ ಒಂದು ನಂಬಿಕೆ ಹುಟ್ಟಬೇಕಲ್ಲ. ಇವೆಲ್ಲ ಇದ್ದರೆ ಮಾತ್ರ ನಂಬಿಕೆ ಹುಟ್ಟೋದು. ನಮಗೂ ಅಷ್ಟೇ, ನನಗೂ ಅಷ್ಟೇ. ಇವೆಲ್ಲ ನಾನು ಸುಮ್ಮನೆ ಸುಲಭವಾಗಿ ನಂಬಲ್ಲ. ದೇವರು ಅಂದರೆ ನಮ್ಗೆ ಪ್ರಾಮಾಣಿಕ ಬರಬೇಕು, ನನಗೆ ನಂಬಿಕೆ ಬರಬೇಕು. ನಾವು ಇದೆಲ್ಲ ಪ್ರಪಂಚದಲ್ಲಿ ನೋಡ್ತಾ ಇರ್ತೀವಿ. ಆ ಬರೆದಿರೋ ಕಾಲಜ್ಞಾನಕ್ಕೂ ಇಲ್ಲಿ ನಡೀತಿರೋ ಜನಕ್ಕೂ ಸಂಬಂಧ ಇದೆಯಾ ಇಲ್ಲಿಯಾ ಅನ್ನೋ ಚರ್ಚೆ ಮಾಡ್ಕೊತಿರ್ತೀವಿ. ಕರೆಕ್ಟಾಗಿ ಬಂದಿದೆ ಈಗ, ಪೂರ್ತಿ 100% ಬಂದುಬಿಟ್ಟಿದೆ ಈಗ. ಈ ಪ್ರಕಾರವಾಗಿ ಯುಗದ ಅಂತ್ಯದಲ್ಲಿ ಸಂಸಾರದಲ್ಲಿ ಬಹಳಷ್ಟು ಪರಿವರ್ತನೆಯಾಗುವುದು ಮತ್ತು ಪೂರ್ಣ ನಿಯೋಜಿತದಂತೆ ಕಾಣಿಸತೊಡಗುವುದು. ಭವಿಷ್ಯ ಮಾಲಿಕಾದಲ್ಲಿ ಮಹಾಪುರುಷ ಪಂಚಮಹಾಸಕಳು ವರ್ಣಿಸಿದ್ದಾರೆ. ಈ 5 ಜನ ವರ್ಣನೆ ಮಾಡಿದ್ದಾರೆ. ಕಲಿಯುಗ ಸಂಪೂರ್ಣ ಮುಗಿದ ಕೂಡಲೇ ಈ ಲಕ್ಷಣ ಕಾಣಿಸ್ಕೊಳ್ಳುತ್ತವೆ. ಸಂಪೂರ್ಣ ಕಲಿಯುಗ ಎಂಡಾದ ತಕ್ಷಣ ಇಂಥ ಈಗ ನಾವೇನೇನು ಓದಿದ್ದೀವಿ ನಮ್ಮ ಬುಕ್ನಲ್ಲಿ ಅವಲಕ್ಷಣಗಳು ಅವೆಲ್ಲ ಕಾಣಿಸ್ಕೊಳ್ತವೆ. ಅಂದರೆ 1990 ತನಕ ಚೆನ್ನಾಗಿದೆ ಎಲ್ಲ ನೋಡ್ತೀನಿ. ನಾವು ಲಾಸ್ಟ್ ಟೈಮ್ ಹೇಳಿದ್ದೀವಿ ನಿಮಗೆ, 87ರಲ್ಲಿ ಪ್ರಭಾನಾಮ ಸಂವತ್ಸರದಲ್ಲಿ ಸ್ಟಾರ್ಟ್ ಆಗುತ್ತೆ. 1990ಯಿಂದ ಈ ಕಡೆಗೆ ಎಲ್ಲ ತೊಂದರೆ ನಮಗೆ ಎಲ್ಲ ಪರಿವರ್ತನೆ ಆಗಿದೆ ಅಂತ ನಾನು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಹೇಳಿದ್ದೀನಿ. ಅದೇ ಥರ 1990ನ ಸ್ಟಾರ್ಟ್ ಇದು. ಇದರಲ್ಲಿ ಪ್ರಕಾರ ಕೂಡ ಕಲ್ಲು ಬಿದ್ದ ಮೇಲೆ, ಕಲ್ಲು ಬಿದ್ದಿದ್ದ ದಿನ 1990 90 ಇದರಿಂದ ತಮ್ಮ ಎಲ್ಲ ಲಕ್ಷಣಗಳು ಕಾಣಿಸ್ಕೊಡೋದು. ಇದರಲ್ಲಿ ಕೆಲವೊಂದು ಲಕ್ಷಣಗಳು ಪ್ರಮಾಣ ಇನ್ನೂ ಸಿಗಬೇಕಾಗಿದೆ. ನಾವು ಈ ರೀತಿಯಾಗಿ ಅಂದುಕೊಳ್ಳಬಹುದು, ಕಲಿಯುಗದ ಸಂಪೂರ್ಣ ರೂಪದಿಂದ ಸಮಾಪ್ತಿಯಾಗಿದೆ ಮತ್ತು ಇದು ಸಂಗಮಯುಗ ಅಥವಾ ಯುಗಸಂಧಿ ಸಮಯ ನಡೆದಿದೆ ಅಂತ ತಿಳಿಯಬಹುದು. ಇದರಲ್ಲಿ ಅರ್ಥ ಮಾಡ್ಕೊ, ಯುಗಸಂಧಿ ಅಂತ ನಾವು ಹೇಳಿದ್ದು ಲಾಸ್ಟ್ ಟೈಮೇ, ಸಂಧಿ ಸಮಯ ಅಂತ. ಪ್ರಭವ ಪಾರ್ಥೇಶ್ ಮಧ್ಯೆ ಬಹುಪ್ರಳಯ ನಿಶ್ಚಯಂ ಅಂತರೇ ಆನಂದ ಮಧ್ಯೆ ರಕ್ತಪೋತ ರಣಭಂಗ ಭೂಮಿ ಅಂತ ನಾವು ಲಾಸ್ಟ್ ಇದರಲ್ಲಿ ಹೇಳಿದ್ದೀವಿ. ಅದೇ ಪ್ರಕಾರ ಇದಕ್ಕೆ ಖಾಲಿ ಇದರಲ್ಲಿ acchutananda dasರು ಬರೆದಿರುವ ಶ್ರೀ ಜಗನ್ನಾಥ ಸ್ವಾಮಿಯ ಅನುಗ್ರಹದಿಂದ acchutananda dasರು ಬರೆದಿರುವ ಕಾಲಜ್ಞಾನದಲ್ಲಿ ಏನಿದೆಯೋ ಅದೇ kalagnana ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನದ ಇರುವುದು. ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನಕ್ಕೂ ಇದಕ್ಕೆ ಯಾವುದು ವ್ಯತ್ಯಾಸ ಇಲ್ಲವೇ ಕಾಣಿಸ್ತಾ ಇಲ್ಲ ನಮಗೆ. ಇದೆಲ್ಲ ಓದಿರೋದು ಕರೆಕ್ಟಾಗಿದೆ, ಅದಕ್ಕದು ಟ್ಯಾಲಿ ಆಗಬೇಕು ಪೂರ್ತಿಯಾಗಿ. ಆಗ acchutananda dasರು ಕರೆಕ್ಟಾಗಿ ಬರೆದಿದ್ದಾರೆ. ನಮ್ಮ ಕಾಲಜ್ಞಾನ ಸುಳ್ಳಾಗಲ್ಲ, ವೀರಬ್ರಹ್ಮ ಸ್ವಾಮಿ ಮಾತು ಸುಳ್ಳಾಗಲ್ಲ. ವೀರಬ್ರಹ್ಮ ಸ್ವಾಮಿ ನಿಜವಾಗಿ ಬಂದಿದ್ದರು, ಈಗ ವೀರಭದ್ರಾರಿಗೆ ಬರ್ತಾರೆ ಅನ್ನೋ ನಂಬಿಕೆ 100% 1000% ಗ್ಯಾರಂಟಿ ಆಗ್ತಾ ಇದೆ. ಈ ಪುಸ್ತಕದಿಂದ ನಮಗಿನ್ನೂ ಬಲ ಬಂದಿದೆ. ಆ್ಯಕ್ಚುಲಿ ಕಾಲಜ್ಞಾನದಲ್ಲಿ ಇದೆ, ತಾಳಪತ್ರ ಗ್ರಂಥಗಳಲ್ಲಿ ಬ್ರಹ್ಮೇಂದ್ರ ಮಠದಲ್ಲಿ ಇರೋದು ಕಾಲಜ್ಞಾನದಲ್ಲಿ ಇನ್ನೂ ಬೇಕಷ್ಟಿದೆ. ಬಟ್ ಅವರು ಬರೀತಿಲ್ಲ. ಅದನ್ನ ಬಿಟ್ಟಿದ್ರೆ ಪಿನ್ ಟು ಪಿನ್ ದಿನದ ಸೇವೆ ಬೇಕಾದರೆ ಹೇಳ್ಬೋದು. ಅಷ್ಟೊಂದು ಕಾಲಜ್ಞಾನ ಬ್ರಹ್ಮೇಂದ್ರ ಮಠದಲ್ಲಿದೆ. ಸಿದ್ದೇಂದ್ರ ಮಠದಲ್ಲಿ 10 ಕಟ್ಟುಗಳಿದ್ದಾವೆ. ಲಾಸ್ಟ್ ಟೈಮ್ ಹೇಳಿದೆ 10 ಕಟ್ಟಿದೆ ಅಂತ. 10 ಕಟ್ಟಿನಲ್ಲಿ ಒಂದು ಕಟ್ಟು ಕೂಡ ಅವ್ರು ಓಪನ್ ಮಾಡಿ ಸುಮ್ಮನೆ ತೋರಿಸ್ತಾರೆ ಅಷ್ಟೇ. ನಮ್ಗೆ ಹೋದಾಗ ಅದನ್ನು ಪಬ್ಲಿಕ್ ಮಾಡಿ ಒಂದು ಬಿಗ್ ಅದನ್ನ ಟರ್ನ್ಔಟ್ ಮಾಡಿ ಒಂದು ಭಾಷೆಗೆ ತಿಳಿಸಬೇಕು ಅನ್ನೋದು ಅವ್ರಿಗೆ ಯಾಕೋ ಇಲ್ಲ. ಏನು ಭಗವಂತನ ದಯೆ ಇಲ್ವೋ ಇಲ್ಲ ಇವರೇ ಮಾಡ್ತಿಲ್ವೋ ಗೊತ್ತಿಲ್ಲ. ಎಲ್ಲ ಪೂರ್ತಿ ವಿಷಯಗಳು ಅದರಲ್ಲಿ ಇನ್ನೂ ಚೆನ್ನಾಗಿದೆ. ಬಟ್ ಏನು ಮಾಡೋದು, ನಮಗೆ ಸಿಕ್ಕಿರೋ ಮಾಹಿತಿ ಸ್ವಲ್ಪನೇ, ಆ kalagnanaದಲ್ಲಿ ಸಿಕ್ಕಿರೋದು ಅಷ್ಟಕ್ಕೆ ಇಷ್ಟೆಲ್ಲ ಸಿಕ್ಕಿದೆ. ಬಟ್ ನಮಗೇನೋ ಪ್ರೂಫ್ ಏನಾಯಿತು ಅಂದರೆ, ಬಸವಣ್ಣವರ ಶರಣರ kalagnana ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ. ಶರಣ kalagnanaದಲ್ಲಿ 2032ಗೆ ವೀರ ವಸಂತರ ಪಟ್ಟಾಭಿಷೇಕ ಅಂತ ಬಂತು. ಇದರಲ್ಲೂ ಸೇಮ್ ನೋಡಿ, 2032 ಸತ್ಯಯುಗ ಪ್ರಾರಂಭ ಅಂತ ಇದರಲ್ಲೂ ಕೊಟ್ಟಿದ್ದಾರೆ. ನಮ್ಮ ವೀರಬ್ರಹ್ಮಸ್ವಾಮಿ ಲೆಕ್ಕದಲ್ಲಿ ಕೂಡ 24 ನಕ್ಷತ್ರ ಬಂದ ತಕ್ಷಣ ಕೃತಯುಗ ಧರ್ಮ ಸ್ಟಾರ್ಟ್ ಅಂತ ಹೇಳೋರೆ. ಬಟ್ ಇನ್ನು ಮುಂದಕ್ಕಿರೋದನ್ನ ಅದರಲ್ಲಿ ಕೊಡಲಿಲ್ಲ, ಯಾಕಂದರೆ ಅವ್ರು ಬರೀಲಿಲ್ಲ ಅದನ್ನ. kalagnanaದಲ್ಲಿ ಇದೆ, ಅದನ್ನ ಟರ್ನ್ಔಟ್ ಮಾಡಲಿಲ್ಲ. ಅದಕ್ಕೆ ನಮ್ಗೆ ಅಷ್ಟು ಮಾತ್ರ ಸಿಕ್ಕಿದೆ. ಅದರಲ್ಲಿ ಮುಂದೆ ಸಿಕ್ಕಿರಲಿಲ್ಲ. ಆಮೇಲೆ ಸಿಕ್ಕಿದ ಮೇಲೆ ನಾವು ಏನು ಮಾಡಿದ್ವಿ, ಎಪಿಸೋಡ್ ಮಾಡಿದ್ವಿ. ಅದು ಯಾವುದು ವಚನ ಕಾಲ, ಯಾವುದಿದು ಶರಣ kalagnanaದಲ್ಲಿ ನಿಮಗೆ ಲಿಂಕ್ ಸಿಗ್ತದು. 32 32ರಲ್ಲಿ ಪಟ್ಟಾಭಿಷೇಕ ಅಂತ, ಇದರಲ್ಲೂ 32ರಿಂದ ಸತ್ಯಯುಗ ಪ್ರಾರಂಭ ಅಂದರೆ ಮಹಾವಿಷ್ಣುವು ವೀರ ವಸಂತರಾಯನಾಗಿ ಇವರು ಚಕ್ರಧರ ಅಂತ ಹೇಳಿದ್ದಾರೆ. ವೀರ ವಸಂತರಾಯ ಅಂತ ಮೆನ್ಷನ್ ಮಾಡೋಕೆ ಬದಲುವಾಗಿ ಚಕ್ರಧರ ಅಂತ ಹೇಳಿದ್ದಾರೆ. ವಿಷ್ಣುವಿನ ಅವತಾರ ಅಂದರೆ ಜಗನ್ನಾಥ ಸ್ವಾಮಿ ಚಕ್ರಧರ ರೂಪದಲ್ಲಿ ಚಕ್ರಧರ ಅಂತ ಹೇಳ್ತಾರೆ, ಕಲ್ಕಿ ಅವತಾರ ಅಂತ ಹೇಳಿದ್ದಾರೆ. ಇವರು ರಾಜ್ಯವನ್ನು ಕಂಪ್ಲೀಟ್ ಪ್ರಪಂಚವನ್ನು ಆಳ್ತಾರೆ ಅಂತ ಇವರಲ್ಲೂ ಅದರಲ್ಲಿ ಹೇಳಿರೋದು. ಪ್ರತಿಯೊಂದು ಊರಲ್ಲೂ ಕಲ್ಕಿ ಭಗವಾನ್ ಉದ್ಭವ ಆಗ್ತಾರೆ. ಪ್ರತಿಯೊಂದು ಕಂಟ್ರಿಯಲ್ಲಿ ಶ್ರೀ ವೀರಭವಂತರಾಯ ರಾಜ್ಯ ಆಡಳಿತ ಇರುತ್ತದೆ. ಎಲ್ಲರ ಬಂಗಾರದ ಕಾಯಿನ್ ಬರುತ್ತೆ, ಬಂಗಾರದವೇ ಆಗುತ್ತೆ. ಪಾತಾಳ ಗಂಗಮ್ಮ ಪೈಕಿ ಲೇಚೇನು, ಮಲ್ಲಿಕಾರ್ಜುನ ಸ್ವಾಮಿ ಪಾದಾಲು ಗಡಿಗೇನು, ಬೆಜವಾಡ ಕೃಷ್ಣಮ್ಮ ಕಲಿಯುಗಾಂತಮನ ಕನಕದುರ್ಗ ಮುಕ್ಕು ಪೋಗುನಂಟೇನು. ಇದು ಇವಾಗ ನಡಿಬೇಕಾಗಿದೆ. ಇದು ಆಲ್ಮೋಸ್ಟ್ 25ನಲ್ಲಿ ಆಗ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಮಳೆಗಳು ಜಾಸ್ತಿ ಬರ್ತಾ ಇದೆ, ಯಾವುದೋ ಡ್ಯಾಮ್ಗಳು ಹೋಗುತ್ತೋ ಗೊತ್ತಿಲ್ಲ, ಯಾವ ಡ್ಯಾಮ್ ಹೋಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇಲಿರೋ ಡ್ಯಾಮ್ಗಳೇ ಎಫೆಕ್ಟ್ ನಮಗೆ. ಆ ಬಂದಾಗ ಶ್ರೀಕೃಷ್ಣ ನದಿ ಮಲ್ಲಿಕಾರ್ಜುನ ಸ್ವಾಮಿ ಪಾದ ಮುಟ್ಟುತ್ತೆ, ಅಂದರೆ ಅಷ್ಟು ಹೈಟ್ ನೀರು ಬರುತ್ತೆ. ಅದೇ ದೇವಿ ಕನಕದುರ್ಗಾ ದೇವಿ ಮುಕ್ಕನ್ನು ಮೂಗುತಿಯನ್ನು ತಾಕುತ್ತೆ ಅಂತ kalagnana ಬರೆದಿರೋದು. ನಮಗೆ ಮಿಕ್ಕಿರೋ ಸ್ವಲ್ಪನೇ ಇನ್ನು ಏನು, ಯಾಗಂಟಿ ಬಸವಣ್ಣ ಕೂಗಬೇಕಾಗಿದೆ. ಯಾಗಂಟಿ ಬಸವಣ್ಣ ಕೂಗೋ ಟೈಮನ್ನು ಹತ್ತಿರ ಬರ್ತಾ ಇದೆ. ಹುಣಸೆ ಮರದಲ್ಲಿ ಬ್ರಹ್ಮೇಂದ್ರ ಸ್ವಾಮಿ ಬನಗಾನಪಲ್ಲಿರುವ ಅಚ್ಚಮ್ಮನವರ ಮಠದಲ್ಲಿರುವ kalagnanaದ ಹುಣಸೆ ಮರದ ಹಗೆಯವನಿರುವ kalagnana ಹುಣಸೆ ಮರ ಇದೆಯಲ್ಲ, ಅದರ ಮೇಲೆ ಸೇವಂತಿ ಹೂವು ಬಿಡಬೇಕು. ಮಲ್ಲೆ ತಿರುಪತಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹವು ಅಲ್ಲಿ ಹೂವಿನ ಮೊಳೆ ಬರಬೇಕಲ್ಲಿ, ಆ ದೇವಸ್ಥಾನದ ಹೂವಿನ ಮೊಳೆ ಬರಬೇಕಾಗಿದೆ. ಅಮಾವಾಸ್ಯೆ ಚಂದ್ರೋದಯವಾಗದೆ ಇವು ಮಿಕ್ಕಿರೋದು ನಮಗೀಗ. ಇವೆಲ್ಲ ಇನ್ನು 25ನಲ್ಲಿ ಆಗ್ಬೋದು ಅಂತ ಒಂದು ನಮ್ಮ ಅನಿಸಿಕೆ. ಬಟ್ ಈಗ 24ಗೆ ನಹಾ ನಕ್ಷತ್ರ ಹುಟ್ಟಿದ್ರೆ ಇವೆಲ್ಲ ನಿಮಗೆ ಆಟೋಮೆಟಿಕ್ ಒಂದೇ ವರ್ಷದಲ್ಲಿ ಮುಗಿದೋಗ್ತಾ, ಪೂರ್ತಿ ಟೈಮ್ ತಗೊಳ್ಳೋದು ಜಾಸ್ತಿ, ಅವರು ಮುಗಿಸ್ಬಿಡ್ತಾರೆ. ಯಾಕಂದರೆ ಈಗ ಇದ್ರ ಕೊಟ್ಟರ ಪ್ರಕಾರ 24 ಡಿಸೆಂಬರ್ ನಕ್ಷತ್ರ ಹುಟ್ಟಿದ್ರೆ 25ನಲ್ಲಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಮೀನರಾಶಿಯಲ್ಲಿ ಸಂಚಾರ ಮಾಡಿದಾಗ ಮಾರ್ಚ್ 29 ಅಂತ ಹೇಳಿದ್ದಾರೆ ಇದರಲ್ಲಿ. 25 ಮಾರ್ಚ್ 29 ತಾರೀಕಿನಲ್ಲಿ ಮೀನರಾಶಿ ಶನಿ ಪ್ರವೇಶವಾದ ಮೇಲೆ 3 ವರ್ಷ ಅವರು ಇರ್ತಾರೆ. ಅದರಲ್ಲಿ ಮ್ಲೇಚ್ಛನಾಶನಂ ಅಂತ ಕೊಟ್ಟಿದ್ದಾರೆ. ಶನಿರಾಶಿ ಶನಿ ಮಹಾತ್ಮರು ಈ ಮೀನರಾಶಿ ಸಂಚಾರ ಮಾಡಿದಾಗ 3 ವರ್ಷ ಇರ್ತಾರೆ. 3 ವರ್ಷದಲ್ಲಿ ಕಂಪ್ಲೀಟ್ ಭೂಭಾರವ ನಾಶನವಾಗುತ್ತೆ, ಭೂಭಾರ ಕಮ್ಮಿ ಆಗುತ್ತೆ. ಭೂಮಿಗೆ ಭಾರವಾಗಿರೋದೇ ಅನ್ಯಾಯ, ಅಕ್ರಮ. ಇದು ಮೇನ್. ಭೂಮಿ ಅಂದರೆ ವೆಯ್ಟ್ ಅಲ್ಲ, ನಾವು ಮಾಡ್ತಿರೋ ತಪ್ಪು ಕೆಲಸಗಳು, ಅದರಿಂದನೇ ಭೂಮಿ ಭಾರವಾಗುತ್ತೆ. ಭೂದೇವಿ ತಡೆಯಲ್ಲ. ಆಯಮ್ಗೆ ಧರ್ಮ ಇದ್ರೆ ಮಾತ್ರ ತಡಿತಾಳೆ, ಇಲ್ಲಾಂದರೆ ಆಯಮ್ಮ ಒದರ್ಬಿಡ್ತಾಳೆ ಒಂದು ಕಡೆಯಿಂದ. ಒದರ್ತು ಅಂದ್ರೆ ಮುಗಿದೋಯ್ತು. ಹಿಂಗೆ ಒಂದ್ಸಲ ಆಡಿಸ್ಬಿಟ್ರೆ ಮುಗೀತು, ಎಲ್ಲ ಕಂಟ್ರಿ ಚಿಲ್ಲಪಲ್ಲಿ ಆಗ್ಬಿಟ್ಟು ಪೀಸ್ ಪೀಸ್ ಆಗಿಬಿಡ್ತಾರೆ ಪೂರ್ತಿಯಾಗಿ. ಅದು ಈಗ ಬರೋ ಟೈಮ್ ಹತ್ರವಾಗ್ತಾ ಇದೆ. ನಮಗಿನ್ನು 25 ವೆಯ್ಟ್ ಮಾಡಿದ್ರೆ ಎಲ್ಲ ಸಿಕ್ಕುತ್ತೆ, ನಮಗಿನ್ನು ಪೂರ್ತಿ ಹಿಸ್ಟ್ರಿ ಸಿಗುತ್ತೆ. ನಮ್ಗೆ ಬೇಕಾಗಿರೋದನ್ನ ಸ್ವಲ್ಪ ದಿನನೇ ಇದೆ ಎಲ್ಲನೂ. ಈ kalagnanaದಲ್ಲಿ ಇನ್ನೂ ಇದೆ ಇದರಲ್ಲಿ. ಇದು ನಾನೀಗ 11ನೇ ಅಧ್ಯಾಯ ತೊಗೊತೀನಿ. ಇದರಲ್ಲಿ 10, 11 ಇದೆ, ಅದರಲ್ಲಿ ತೊಗೊತೀನಿ. ಇದರಲ್ಲಿ ಸೆಟ್ ಸಿಗ್ತವೆ ನಿಮಗೆಲ್ಲ ಪೂರ್ತಿ ಆಗೋದ್ರೆಲ್ಲ. ನಾನು ನೆಕ್ಸ್ಟ್ ಎಪಿಸೋಡ್ಗೆ ಏನು ಹೇಳ್ತೀನಿ ಅಂದರೆ, ಕಲಿಯುಗ ಪೂರ್ಣಗೊಳ್ಳುವ ಕುರಿತು ಶ್ರೀ ಜಗನ್ನಾಥ ಕ್ಷೇತ್ರದಿಂದ ಸಿಕ್ಕಿರುವ ಸೂಚನೆಗಳು, ಒಂದು ಪ್ರೂಫ್ಸ್ ಇದು. ಇದು ಇವಾಗ ನಾನು ಹೇಳ್ತೀನಿ ಅದು ಪೂರ್ತಿಯಾಗಿ. ನೆಕ್ಸ್ಟ್ ಬ್ರೇಕ್ ತೊಗೊಂಡು ಹೇಳ್ತೀನಿ ನಾನು.